ನಾನು ಹಡತುದಲಾಗ ನನಗ ಕ್ರೋಧಾಗ್ನಿ ಮೇದ, ನಾನು ಹಡತುದಲಾಗ ನನಗ ಕ್ರೋಧಾಗ್ನಿ ಮೇದ.
ಇಂದು ನಮ್ಮಿಬ್ಬರ ಪಾರ್ಟ್ನರ್ಶಿಪ್ನ ಈ ಆಯಿಲ್ ಮಿಲ್ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರು ಆಗಮಿಸಲಿಲ್ಲ. ಅವರ ಜಾಗದಲ್ಲಿ ನಿಂತುಕೊಂಡು ನೀವೇ ಇದನ್ನು ಮಾಡಿಕೊಡಿ ಸುಂದರ್ ಉದ್ಘಾಟನೆಯನ್ನು.
ಬೇಡ ಬೇಡ ಗೌಡ್ರಿ, ಗೌಡ್ರಿ, ನೀವು ಕೂಡ ನಮ್ಮ ಭಾಗದ ಎಂ ಎಲ್ ಎ, ನಿಮ್ಮನ್ನ ಹಿಂದೆ ಸರಿಸಿ ನಾನು ಆ ಕೆಲಸ ಮಾಡೋದು ಬೇಡ ಗೌಡ್ರಿ. ನೀವು ಮಾಡಿದ್ರೆ ನನಗೂ ಸಂತೋಷ.
ಇಲ್ಲ ಸುಂದರ್, ಈ ಕೆಲಸ ನೀನು ಮಾಡಿದರೆ ನಿಮ್ಮ ಅಣ್ಣ ತಮ್ಮರಿಗೆ ನೋಡಿ ಖುಷಿಯಾಗ್ಬೋದಲ್ಲ.
ಹೆಮ್ಮೆ ವಿಷಯ ಎಲ್ಲಿಂದ ಬತ್ರಿಯಪ್ಪ? ನಾನು ಈಗ ಬರುವಾಗ ನಿಮ್ಮ ಪಾರ್ಟ್ನರ್ಶಿಪ್ ಆಯಿಲ್ ಮಿಲ್ ಪಾರ್ಟ್ನರ್ಶಿಪ್ ಹುಲಿಯಾನ್ ಜೊತೆ ಕೂಡ್ಕೊಂಡು ನಿಮಗೆ ಬಾಯಿಗೆ ಬಂದಂಗ ಬಾಯಿಗೆ ಬಂದಂಗ ಬೈಲಾಕತ್ತಿದ್ರಿಯಪ್ಪ. ಆದ್ರೆ ಹಂಗಾರೆ ಹೇಳಿ.
ಏನು, ನಾನು ಈ ಭಾಗದ ಎಂ ಎಲ್ ಎ ಎನ್ನುವ ಅರಿವಿಲ್ಲದೆ ನನಗೆ ಬಾಯಿಗೆ ಬಂದಂತೆ ಮಾತನಾಡಿದರೆ ಆ ಹುಲಿಯ?
ಬೇಟೆಗಾರರ ಬೇಟೆಯಾಡೋ ಏನು ಅರಿಯದ ನನ್ನ ಅಣ್ಣನ ತಲೆಯಲ್ಲಿ ವಿಷದ ಬೀಜವನ್ನು ಬಿತ್ತಿ ಇವನಿಂದ ರಾಜುವಿನ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿಸಿಕೊಂಡು ಇವನಿಗೆ ಆಯಿಲ್ ಮಿಲ್ ಪಾರ್ಟ್ನರ್ಶಿಪ್ ಅಂತ ಹೇಳಿ ಈಗ ಇದನ್ನು ಎತ್ತಿ ಹಾಕಲು ನೋಡ್ತಾ ಇದ್ದೀಯಾ ನಾನು ಈಗ ಇದಕ್ಕೆಂದಿಗೂ ನಾನು ಅವಕಾಶ ಕೊಡಲಾರೆ.
ಅದನ್ನೆಲ್ಲ ಕೇಳಲು ನೀನ್ಯಾರಲೇ?
ನೀನ್ಯಾರೆಂದು ಕೇಳಿದವರ ಎದೆ ರಕ್ತವನ್ನು ಕುಡಿಯಲು ಬಂದಿರುವ ಹುಲಿ ರಾಯ.
ಹುಲಿರಾಯ, ನಿಮ್ಮಂತ ಎಷ್ಟೋ ಪುಂಡ ಪುಡಾರಿಗಳನ್ನು ನನ್ನ ಅರಮನೆಯ ಬಾಗಿಲು ಮುಂದೆ ಕುಳಿತು ಭಿಕ್ಷೆ ಬೇಡಿ ನಾನು ಎತ್ತಿ ಹಾಕುವ ತುತ್ತು ಅನ್ನವನ್ನು ತಿಂದು ಬದುಕುತ್ತಿರುವಾಗ ನೀನ್ಯಾವನಲೇ ಹುಲಿರಾಯ?
ಏ
ಬಾಯ್ ಮುಚ್ಚು ಮೂರ್ಖ. ಇನ್ನೊಂದು ಸಾರಿ ಈ ಭಾಗದ ಎಂ ಎಲ್ ಎ ಆದ ನನಗೆ ಲೇ ಹಚ್ಚಿ ಬೊಗಳಿದರೆ ನಿನ್ನನ್ನು ಇದೇ ಮಾವಿನ ಮರಕ್ಕೆ ಕಟ್ಟಿ ಮೈ ಚರ್ಮ ಸುಲಿಯಬೇಕಾಗುವುದು. ಎಚ್ಚರ.
ಮಾವಿನ ಮರವನ್ನೇ ಗರ್ಜಿಸಿ ಮುರಿದು ನಿನ್ನ ಶಿರವನ್ನೇ ಕೊಯ್ದು ನಮ್ಮೂರ ಅಗಸೆ ಬಾಗಿಲಿಗೆ ಕಟ್ಟಿ ಬಿಡುವೆ ಮಗಲೇ, ಎಚ್ಚರ.
ಏ ತಮ್ಮ, ಇಷ್ಟೆಲ್ಲ ನೀ ಮಾಡೋದ್ರೊಳಗೆ ನಮಗ್ ಕೊಡ್ಲಿ ಹದ ಮಾಡಿ ಇಟ್ಟು ಕಿಸಿಂದ ನೀವು ಹಾದಿ ತಮ್ಮ, ಎಚ್ಚರ.
ಲೇ ಛತ್ರಿ, ನಿನ್ನ ಮೋಸದ ಕೊಡಲಿಗೆ ಪ್ರತಿಯೋಗಿ ಸಿಡಿಲಿನಂತೆ ಅರ್ಬಟಿಸಿ ಕಾದಿ ಕುಳಿತಿದೆ ಈ ಹುಲಿ ರಾಯನ ಕೊಳ್ಳಿ. ಒಳ್ಳೆಯ ಮಾತಿನಿಂದ ನೀವು ಈ ಹೊಲವನ್ನು ಬಿಟ್ಟು ಹೋದರೆ ಸರಿ, ಇರದಿದ್ದರೆ ನಿಮ್ಮೊಬ್ಬೊಬ್ಬರ ಹೊಟ್ಟೆ ಮೇಲೆ ಕೋಲಿಟ್ಟು ನಿಮ್ಮ ಘಟವನ್ನೇ ಉರುಳಿಸಿ ಬಿಡುವೆನು, ಎತ್ತರ.
ಹುಲಿಯ, ಸಿಕ್ಕವರಿಗೆ ಸಿಕ್ಕ ಹಾಗೆ ಮಾತಾಡಿದರೆ, ಈ ಸರವೇಗದ ಸರ್ದಾರಿಗೆ ಮಾತಾಡಿದರೆ ನಿನ್ನನ್ನು ಅಡ್ಡಡ್ಡ ಕತ್ತರಿಸಾಕದೆ. ಎಚ್ಚರ ಮಗಳ.
ಲೇ ಹುಲಿಯಾ, ಘಟ ಬಿದ್ದು ಹೋದರೂ ಹಠ ಸಾಧಿಸಿ ಸಾಯುತ್ತಾನೆ ಮಿಸ್ಟರ್ ಹುಲಿಯಾ. ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇದು ನಿನಗೆ ಸಂಬಂಧಪಟ್ಟ ವಿಷಯವೂ ಅಲ್ಲ, ಇದು ನಿನಗೆ ಇಲ್ಲಿಯ ಹೊಲವೂ ಅಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇದು ನಿನಗೆ ಕೊನೆಯ ಮಾತು.
ಇಷ್ಟೆಲ್ಲ ನಾವು ಹೇಳ್ತಿರುವಾಗ ನಾಳೆಗೆ ನೀ ಸತ್ತ ಮ್ಯಾಗ ನಿನ್ನ ಗೋರಿ ಮ್ಯಾಗ ಕಾಗಿ ಕೂತಾವೋ ತಮ್ಮ, ಇದು ಕೊನೆಯ ಮಾತು.
ಲೇ ಹುಲಿಯ, ಅಣ್ಣ ಮಾಡುತ್ತಿರುವ ಕಾರ್ಯಕ್ಕೆ ಅಡ್ಡಿಯಾಗುವನೆಂದು ಬಂದರೆ ರಾಜುನಿಗೆ ಬಂದ ಪರಿಸ್ಥಿತಿ ಬಂದು ನಿನಗೆ ಬೀದಿ ಬಿಕಾರಿ ಆಗುತ್ತೆ. ಸುಮ್ಮನೆ ಅದನ್ನು ನನ್ನ ತಲೆಯಾಗ ಯೋಚಿಸ್ಬ್ಯಾಡ, ಹೊರಟೋಗು ಹುಲಿಯ.
ಅಣ್ಣ, ಈ ಮಾತು ಅಣ್ಣ ಪ್ರೀತಿಯಿಂದ ತುತ್ತು ಮಾಡಿ ಉಣಿಸಿ ನಿನ್ನ ತಮ್ಮ ಬೆಟ್ಟದ ಹುಲಿಯೋ ಎಂದು ಹೇಳಿ ಜೋಕೆ ಮಾಡಿದ ನೀನು ಈ ಮಾತು ನನಗೆ ಹೇಳುವೆ?
ಅಲ್ಲ ಇವನು ಅವನ ನಿನಗೆ ಹೇಳಲಾರ್ದ ಮಾತು ಮತ್ತೆ ನನಗೆ ಹೇಳ್ತಾನೇನು ತಮ್ಮ, ತಿಳ್ಕೋ.
ಹುಲಿಯ, ನಿನಗಾಗಿ ನೀನು ಮಾಡುತ್ತಿರುವ ಹೇಸಿ ಕೆಲಸಕ್ಕಾಗಿ
ಅಣ್ಣ, ಹುಳುವಿನ ಆಸೆಗಾಗಿ ಗಾನಕ್ಕೆ ಸಿಕ್ಕು ಮೇಲಿನಂತೆ ಸಿಕ್ಕು ಒದ್ದಾಡಬೇಡ ಇವರ ಕೈಯಲ್ಲಿ. ಇವರು ಮಹಾ ಮೋಸಗಾರರು. ನಮ್ಮಿಬ್ಬರನ್ನು ಅಗಲಿಸಲಿಕ್ಕೆ ನಾಟಕ ಮಾಡುತ್ತಿರುವ ನಾಟಕ ಅಲ್ಲ ಇದು, ನಾಟಕ.
ಮುಚ್ಚು ಬಾಯಿ ಹುಚ್ಚು ನಾಯಿ. ಅವರು ರಾಕ್ಷಸರಲ್ಲ ಹುಲಿಯ, ನಮ್ಮ ಮನೆಯನ್ನು ಬೆಳಗಲು ಬಂದಿರುವ ಅವರೊಬ್ಬರು ದೇವರು. ಅದನ್ನ ನೀನು ಮುರಿಯಾಕ ಬಂದೀಯ, ನೀನು ರಾಕ್ಷಸ.
ಅಣ್ಣ, ಈ ಮಾತು
ನನಗಾಗಿ ಮತ್ತಮ್ಮ ನಿನಗೆ ಹೇಳಾರ್ದ ಮತ್ತೆ ನನಗೆ ಹೇಳ್ತಾರೆ ಅಲ್ಲಿ. ಇದ ಕೊನೆ ಮಾತು ತಿಳ್ಕೊಂಡು ಹೋಗು.
ಬಾಯಿ ಮುಚ್ಚು ಕೋತಿಗಳಿರ. ನಿಮ್ಮ ನಾಲ್ವರಲ್ಲಿ ಆತ್ಮವಿಮರ್ಶೆಯ ಬುದ್ಧಿ ಸ್ವಲ್ಪನಾದರೂ ಇದೆಯಾ ಯೋಚಿಸಿ. ಮೊದಲು ನೀವು ಯಾರು, ಯಾವ ಮಟ್ಟಕ್ಕಿದ್ದೀರಿ ಎಂಬುದನ್ನು. ಲೇ ಜಯರಾಜ್! ಯಾರ ಗಂಟಿನ ಮೇಲೆ ಲಾಗ ಹಾಕಿ ಕೋಟು ಹಾಕಿಸಿಕೊಂಡು ಬಡ ಜನರ ರಕ್ಷಣೆಯನ್ನು ನೀಡದ ನಾಲಾಯಕ ನೀನು. ಲೇ ಶರತ್, ದಿನಕ್ಕೊಂದು ಹೆಣ್ಣಿನ ಮೇಲೆ ಕಣ್ಣು ಇಟ್ಟು ಅವರ ಗಂಡಂದಿರ ಮಣ್ಣಲ್ಲಿ ಕಣ್ಣಲ್ಲಿ ಮಣ್ಣು ಚೆಲ್ಲಿ ಅವರ ಬಾಳನ್ನು ಹಾಳು ಮಾಡುತ್ತಿರುವ ನಾಲಾಯಕ ನೀನು. ಲೇ ಛತ್ರಿ, ಇಂಥ ನಾಲಾಯಕರ ಜೊತೆ ಸೇರಿ ನಿನ್ನ ಕಳ್ಳ ಸುಳ್ಳಿನ ಸಾಮ್ರಾಜ್ಯಕ್ಕೆ ಚಿನ್ನ ಸಿಗುವ ಈ ನಮ್ಮ ನಾಡಿನಲ್ಲಿ ಮಣ್ಣು ಸಿಗದ ಹಾಗೆ ಮಾಡಿರುವ ಮೂರ್ಖಲೇ ನೀನು. ಇನ್ನು ಈ ಸುಂದರನ ನನ್ನ ಇಂಥ ಶ್ರೀಮಂತರ ಶಾಲೆಯಲ್ಲಿ ಶಿಕ್ಷಕನಾಗಿ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡುವುದನ್ನು ಬಿಟ್ಟು ಇಂಥವರ ಕೈಯಲ್ಲಿ ಗುಲಾಮಗಿರಿ ಮಾಡಿ ಬಡವರ ಆಸ್ತಿಯನ್ನು ಎತ್ತಿ ಹಾಕಿಸ್ತಾರ ಬದ್ಮಾಸ್ ನೀನು.
ಲೇ ಹುಲಿಯ, ಒಂದು ಮಾತು ಹೇಳ್ತಾರೆ, ಚೆನ್ನಾಗಿ ಚೆನ್ನಾಗಿಟ್ಕೋ. ಸಿಕ್ಕವರಿಗೆ ಮಾತನಾಡುವಂತ ನನ್ನನ್ನು ಮಾತನಾಡರೆ ನಿನ್ನ ಈ ಭೂಲೋಕದಿಂದ ಯಮಲೋಕಕ್ಕೆ ತಳ್ಳಬೇಕಾಗುತ್ತೆ. ಇದು ನನ್ನ ಕೊನೆ ಮಾತು.
ಲೇ ಹುಲಿಯ, ಅಣ್ಣನೆಂಬ ಅಭಿಮಾನವಿಲ್ಲದೆ ಈ ರೀತಿ ನನಗೆ ಅವಮಾನ ಮಾಡಿದೆ ಅಂದಾಗ ಇದೇ ಜಯರಾಜನಿಂದ ನಿನ್ನ ಎದೆಗೆ ಗುಂಡನ್ನು ಇಟ್ಟು ಇಲ್ಲೇ ಸರ್ವನಾಶ ಮಾಡಿಬಿಡ್ತೀನಿ. ಎತ್ತರ.
ಅಣ್ಣ, ಈ ಜಯರಾಜನ ಗುಂಡಕ್ಕೆ ಮೇರು ಪರ್ವತದ ಬಂಡೆಯ ಉರುಳಿ ಬಿದ್ದರೂ ಎಂದಿಗೂ ನಡಗಲಾರದು ಈ ಹುಲಿ ರಾಯನ ಗಂಡದೆ. ಇವರ ಜೊತೆ ಸೇರಿ ಆಯಿಲ್ ಮೇಲೆ ನಡೆಸೇ ತೀರುತ್ತೆ ಅನ್ನೋದು ಪದೇ ಪದೇ ನನ್ನ ಮುಂದೆ ಮಾತನಾಡಿದರೆ ಕ್ಷಣಾರ್ಧದಲ್ಲಿ ಹುಡಿಯೋಗಿ ಹೋಗುವುದು ಇವರ ಗಾಢವಾದ ಶರೀರ.
ಲೇ ಹುಲಿಯ, ಜಿದ್ದಿಗೆ ತಕ್ಕ ಜಿದ್ದು ಹಾಕಿ ಗೆದ್ದ ಹುಲಿ ನಾನೆಂದು ಎದ್ದು ಬರುವ ನಿಮ್ಮಂತವರಿಗೆ ಒದ್ದು ಬುದ್ಧಿ ಕಲಿಸಲು ನಿಂತಿದ್ದಾನೆ ಈ ಜಯರಾಜ್. ನೀ ಹಿಡಿದಿದ್ದೆ ಹಠವೆಂದು ಈ ಘಟಯೋಗಿ ಜಯರಾಜನಿಗೆ ಮತ್ತೆ ಮತ್ತೆ ಮರು ಮಾತನಾಡಿದರೆ ಈ ಹೆಡೆ ಎತ್ತಿದ ಸರ್ಪ ನಿನ್ನನ್ನು ಕಚ್ಚದೆ ಬಿಡಲಾರದು.
ಎಡೆ ಎತ್ತಿ ಕಚ್ಚುತ್ತನೆಂದು ಬಡಬಡಿಸಿ ಬಂದರೆ ತಡ ಮಾಡದೆ ಆ ವಿಷ ಸರ್ಪದ ಹಲ್ಲನ್ನು ಕಿತ್ತು ಆಟವಾಡುವ ಹಾವಾಡಿಗ ನಾನಾಗಬೇಕಾಗಿತ್ತು. ಎಚ್ಚರ ಮಗನೇ.
ಹುಲಿಯಾ,
ಏಯ್!
ಎಚ್ಚರ ಎಚ್ಚರ, ಯಾರಿಗೆ ಹೇಳ್ತಾ ಇದ್ದೇನೆ? ಮೊದಲು ನೀನು ಎಚ್ಚರವಾಗಿರು, ಇರದಿದ್ದರೆ ನಿನ್ನ ಈ ನಾಟಕಕ್ಕೆ ನಾನು ಆಡಬೇಕಾಗುತ್ತೆ. ಬಲು ಎಚ್ಚರ, ಇದು ನನ್ನ ಕೊನೆಯ ಮಾತು.
ಹರಿಹರ ಬ್ರಹ್ಮನಿಂದ ವರ ಪಡೆದುಕೊಂಡು ಅವರನ್ನೇ ಕಾಡಿ ಹರಿಹರ ಬ್ರಹ್ಮನಿಂದ ವರ ಪಡೆದುಕೊಂಡು ಅವರನ್ನೇ ಕಾಡಿದ ಅವರೊಬ್ಬರು ಗಂಡಸರೇ, ಅವರಂತೆ ಬಾಳಬೇಕನ್ನುವ ನೀವು ಒಬ್ಬರು ಗಂಡಸರೇ.
ಬಾಯಿ ಮುಚ್ಚಲೇ ಮೂರ್ಖ. ಆ ಹಿರಣ್ಯ ಕಶಿಪು ಅಡಿ ಇಟ್ಟರೆ ಬಿರಿಯಿತು ಭೂಮಿ, ಕೈ ಎತ್ತಲು ಮುರಿಯಿತು ಬಾನು. ಆ ಚತುರ್ಮುಖನ ಸೃಷ್ಟಿಯೇ ಅವನ ಆಜ್ಞೆಯಾಗಿರುವಾಗ ಅವನೊಬ್ಬನು ಷಂಡನೆಂದು ಬಗಳಿದ ಏನಲೇ ನೀಚ.
ಶತಕಂಠ ಹರಿಹರ ಹುಲಿಯಾ, ಒಳ್ಳೆ ಮಾತಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊಲನು ಬಿಟ್ಟು ಕೊಟ್ಟು ಹೊರಟು ಹೋಗು, ಇಲ್ಲವಾದರೆ ಇದೇ ನನ್ನ ಗುಂಡಿಂದ ನಿನ್ನ ಗುಂಡಾದ ಶರೀರವನ್ನು ತುಂಡ ತುಂಡಾಗಿ ಕತ್ತರಿಸಿ ಹಾಕಬೇಕಾಗುತ್ತೆ. ಬಲು ಎಚ್ಚರ.
ಹರಿ ಹತ್ತು ಅವತಾರದಲ್ಲಿ ಹರಿರಾಮನಾಗಿ ಜನಿಸಿ ರಾಮನನ್ನು ಕೊಂದು ರಾಮನನ್ನು ಕೊಂದ ಮತ್ತೆ ನರಸಿಂಹನಾಗಿ ಬಂದು ನಿಮ್ಮ ಹೊಟ್ಟೆಯನ್ನು ಬಗೆಯಬೇಕಾಗಿತ್ತು. ಎತ್ತರ.
ಏ ಹುಲಿಯೋ,
ಕೆಳಗಿಳಿಸಿ ನಿಮ್ಮ ಬಂದೂಕನ್ನು.
ಯಾಕೆ ಮಿಸ್ಟರ್ ಗೋಪಿನಾಥ್, ಯಾಕೆ?
ನಿಮ್ಮ ವಾದಕ್ಕೆ ಸಮಯವಿದಲ್ಲ ಹುಲಿಯ. ನಿನ್ನ ವಿಷಯವೆಲ್ಲ ನನಗೆ ಚೆನ್ನಾಗಿ ಗೊತ್ತು. ಇದನ್ನೆಲ್ಲ ನಾನು ಸರಿ ಮಾಡ್ತೀನಿ. ಈಗ ಇಲ್ಲಿಂದಲೇ ಹೋಗಿಬಿಡು.
ಅದು ಹೇಗೆ ಸರ್?
ಈ ಮಾತು ಆಮೇಲೆ.
ಆಯ್ತು.
ಡೀಲು ಡೀಲು ಮಾಡದು ಕಲತಿಲ್ಲ, ರೌಡಿ ಜನರ್ಗಾರ್ಗ ಆಗಲ್ಲ.
ಇನ್ಸ್ಪೆಕ್ಟರ್, ಏನಿದು ನಿಮ್ಮ ಒಳಸಂಚಿನ ಮೋಸದ ಮಾತು?
ಇದು ಮೋಸದ ಮಾತಲ್ಲ ಜಯರಾಜ್, ಇದು ನಿನ್ನ ಸಾಧನೆಯ ಮಾತು.
ಅಂದರೆ?
ನಿನ್ನ ರಾಜಕೀಯ ಸೇಡು ತೀರಿಸಿ, ನಿಮ್ಮ ತಮ್ಮನ ಆಶೆಯನ್ನು ಈಡೇರಿಸಿ ಮತ್ತೆ ನೀವು ಮಂತ್ರಿ ಪಟ್ಟಕ್ಕೆ ಹತ್ತಬೇಕಾದರೆ ಮೊದಲು ಈ ಸುಂದರನನ್ನು ನಿನ್ನ ತಮ್ಮನಂತೆ ನೋಡಿಕೊಳ್ಳಿ. ಮುಂದಿನ ವಿಚಾರ ನಾನು ನಿಮಗೆ ತಿಳಿಸ್ತೀನಿ.
ಅಂದರೆ?
ಅಂದರೆ ಇದು ಬಹಿರಂಗದ ಮಾತಲ್ಲ. ಬನ್ನಿ, ಮನೆಗೆ ಹೋಗುವಾಗ ತಿಳಿಸ್ತೀನಿ.
ಬನ್ನಿ ಸುಂದರ, ಹೋಗೋಣ ಹಾಗಾದರೆ.